ಅರೆಗೆ ಸನ್ಮಾನ ಎಂಬ ಸಮಿತಿದಾಗ ಮಾತೆಲ್ಲ ಒಟ್ಟು ಸೇರಿದು ಒಂದು ಎಲ್ಲ ಮಟ್ಟದ ಮಾನಾದಿಗೆ ಮಲ್ತೊಂದಿಲ್ಲ. ಅವೇನು ಸಂತೋಷದವರು ಸ್ವೀಕಾರ ಮಲ್ಪಡ ಬಂದು ಕೇಳೊಂದಿಲ್ಲ.
ಸನ್ಮಾನ ಮಲ್ಪುನ ಭಾರಿ ಖುಷಿ ಆಗುದು. ಸಾರ್ವಜನಿಕ ಯಕ್ಷಗಾನ ಬಯಲಾಟ ಸಮಿತಿ, ಪದ್ಮನೂರು, ಕಿನ್ನಿಗೋಳಿ 574150. 65ನೇ ಸಾರ್ವಜನಿಕ ಯಕ್ಷಗಾನ ಬಯಲಾಟದ ತೀರ್ಪು ಅರ್ಪಿಸುವ ಅಭಿನಂದನಾ ಪತ್ರ. ಆತ್ಮೀಯರೇ, ತಾವು ಮಂಜಯ್ಯ ಶೆಟ್ಟಿಗಾರ್ ಮತ್ತು ಪರಮೇಶ್ವರಿ ದಂಪತಿಗಳ ಪುತ್ರನಾಗಿ 1960ರಲ್ಲಿ ಪದ್ಮನೂರು ಶೆಟ್ಟಿಗಾಡಿನಲ್ಲಿ ಜನಿಸಿದ್ದೀರಿ. ತಮ್ಮ
ಒಂದು ಉಪಾಯ ಇಜ್ಜಿ. ಅಂಚಾದ ಸುರುಕು ಕಟೀಲ್ದ ಅಪ್ಪೆಗಿಲ, ಈ ಯಕ್ಷಗಾನ ಮೇಳ ನಡುಪುನಂಚಿನ ಮಹಾಗಣಪತಿ ದೇವರಿಗೆಲ್ಲ ಮನಸ್ಸಾರ ವಂದನೆ ಮಲ್ತೊಂದು ರಡ್ಡು ಪಾತ್ರವನ್ನು ಮಾತ್ರ ಪಾತೆರೆ ದಯಪಂಡ ಒಂದು ಪಾತ್ರನ ವೇದಿಕೆ ಎಂಜಿನ ಅಪ್ಪನ ಸೇವೆ ತೂವರ ಬೈದಿನ ಕೂಪು. ಅಂಚಾದ ಪುನಗ ಒಂಜಿ ರಡ್ಡು ಪಾತ್ರ ಪಾತ್ರಡು ಬಂದಾಗ ಪಣ್ಣಗ ಹಿಂಗೆ ಪಣಂದ ಗುಲ್ಲರ. ಇತ್ತೆ ಪ್ರಥಮವಾದ ಬಂಡಿಂದಾದ ಬಂಡ ಸುರುಟಿಯಾನಿ ಈ ಪದ್ಮಾವತಿ ಯಕ್ಷಗಾನ ಬಯಲಾಟ ಸಮಿತಿ ಉಂದೆನ್ ಯಾನ್ ಎಂಚಿನ ಪನೊಂದು ಗೊತ್ತಾಗ್ತದೆ. ದಾಯಪಂಡ ಯಾನು ಪುಟ್ಟುದಿನ ಊರುಡು ಎಂಕಿನಿ ಈತ ಜನ ಸೇರಿದ್ರೆ ಗೌರವ ಮುಂದೆ. ಈ ಗೌರವದ ಋಣ ಎಂಕ್ ವಾನನ್ನೆಲ್ಲ ತೀರ್ಸವರ ಸಾಧ್ಯ. ದಾಯಪಂಡ ಮಕ್ಕಳು ಏತ್ ಕಷ್ಟಪಡೆದು ಪ್ರತಿಯೂರಿಯನ್ನು ತಿಕ್ಕಿದು ಅಖಂಡದಾದ ಸಹಕಾರಕ್ಕೆ ಕೊಂಡು ಈತ ಮಲ್ಲ ಒಂಜಿ ಈ ಬಯಲಾಟನು ನಿರಂತರ ಯಾನು ಯಾನು ಇಲ್ಲ ಬಾಲೆಡ್ದು ತೂವೊಂದುಲ್ಲ ಪಂಡಲ ಹೆಚ್ಚಾವನು. ದಯಪಂಡಗ ಯಾನ್ ಪುಟ್ಟುದಿನ ಊರ್ಲ ಒಂದೇ. ಅಂಚಾದ ಪುನಗ ಈ ಸತ್ಯನಾರಾಯಣ ದೇವರನ ಪೂಜೆ, ಅಂಚನೆ ನಮ್ಮ ಕ್ರಿಸ್ಮಸ್ ಆಚರಣೆ, ಅಂಚೆ ರಂಜಾನ್ ಆಚರಣೆ, ಈ ಮೂಜಿ ಆಪಿನ ಒಂಜಿ ಕೇಂದ್ರ ಅಂದಿತ್ತಂಡ ಅವು ಪದ್ಮಾನೂರು ಪಂಡ್ರೆ ಸಂತೋಷ ಆಗೋದು.